ನಮಸ್ಕಾರಗಳು, ನಾನು ಜ್ಯೋತಿ ಭಟ್. Jyothi Bhat's Prapanchaಕ್ಕೆ ಸ್ವಾಗತ. ನಾವು ಫ್ರೆಂಡ್ಸ್ ಒಟ್ಟು 6 ಜನ Kasaragod ಸುತ್ತಮುತ್ತ ಇರುವಂತಹ ಅತ್ಯಂತ ಪ್ರಸಿದ್ಧ ದೇವಾಲಯಗಳು ಹಾಗೂ ಪ್ರವಾಸಿ ಸ್ಥಳಗಳನ್ನು ಒಂದು ಸುಂದರ ದಿನದ ನೆನಪಾಗಿ ಉಳಿಯುವಂತೆ ಮಾಡಲು ನಾವು ಹೊರಟಿದ್ದೇವೆ. ಈ ಸುಂದರ ಪ್ರಯಾಣ ಈ ಸುಂದರ ಕಾರಿನಲ್ಲಿ ಪ್ರಯಾಣಿಸುತ್ತಾ ಮಂಗಳೂರಿನಿಂದ ಬೆಳಿಗ್ಗೆ 7:30ಗೆ ಹೊರಟಿದ್ದೇವೆ ನಾವು. ನೀವು ಬನ್ನಿ ನಮ್ಮೊಂದಿಗೆ. ನಾವು ಎಲ್ಲೆಲ್ಲಿ ಸುತ್ತಾಡಿದೆವು, ಏನೇನು ನೋಡಿದೆವು, ಏನೆಲ್ಲ ಇತ್ತು ಅಲ್ಲಿ, ಎಲ್ಲ ವಿಚಾರಗಳನ್ನು ನೋಡೋಣ. 42 ಕಿಲೋಮೀಟರ್ಗಳನ್ನು ಪ್ರಯಾಣ ಮಾಡಿ ನಾವು ತಲುಪಿದೆವು ಕುಂಬ್ಳೆ ಗೋಪಾಲಕೃಷ್ಣ ದೇವಸ್ಥಾನ. ಇದನ್ನು kanipura ಗೋಪಾಲಕೃಷ್ಣ ದೇವಸ್ಥಾನ ಎಂದು ಕೂಡ ಕರೆಯುತ್ತಾರೆ. ನ್ಯಾಷನಲ್ ಹೈವೇಯ ಅತ್ಯಂತ ಪಕ್ಕದಲ್ಲಿರುವಂತಹ ಈ ಸುಂದರ ದೇವಾಲಯವು ವೈಷ್ಣವ ಸಂಪ್ರದಾಯದಲ್ಲಿ ಇದ್ದು, ಇಲ್ಲಿ ಬಾಲ ಗೋಪಾಲಕೃಷ್ಣನ ಕೃಷ್ಣಶಿಲೆಯ ವಿಗ್ರಹವು ಮಗುವಿನ ಲಕ್ಷಣಗಳನ್ನು ಹೊಂದಿದ್ದು, ಇದು ಶ್ರೀಕೃಷ್ಣನ ದತ್ತು ತಾಯಿ ಯಶೋದೆಯಿಂದ ಪೂಜಿಸಲ್ಪಟ್ಟಿತು. ಸ್ಥಳೀಯ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ವಿಗ್ರಹವನ್ನು ಸರ್ವಶಕ್ತ ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಋಷಿ ಮಹರ್ಷಿಗೆ ಅರ್ಪಿಸಿದನು. ಅವರು ಇಂದಿಗೂ ದೇವಾಲಯ ಇರುವ ಸ್ಥಳದಲ್ಲಿ ವಿಗ್ರಹವನ್ನು ಹೊಂದಿದ್ದಾರೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ಕದಂಬ ರಾಜವಂಶದ ರಾಜ ಜಯಸಿಂಹನು ದೇವಾಲಯವನ್ನು ನವೀಕರಿಸಿದನು. ಅವರ ರಾಜ್ಯದ ಆಡಳಿತವನ್ನು ಸಹ kanipura ಶ್ರೀ ಗೋಪಾಲಕೃಷ್ಣನ ಹೆಸರಿನಲ್ಲಿ ಮಾಡಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ. ಕುಂಬ್ಳ ರಾಜರ ಪಟ್ಟಾಭಿಷೇಕವನ್ನು kanipura ಶ್ರೀ ಗೋಪಾಲಕೃಷ್ಣ ದೇವಾಲಯದಲ್ಲಿ ನಡೆಸಲಾಗುತ್ತಿತ್ತು.
ಇದು ಕುಂಬ್ಳೆಯ ಅತ್ಯಂತ ಸುಪ್ರಸಿದ್ಧ ಗೋಪಾಲಕೃಷ್ಣ ದೇವಸ್ಥಾನ. ಇಲ್ಲಿ ನಾವು ಮತ್ತು ನಮ್ಮ ಸ್ನೇಹಿತರು ಇಲ್ಲಿಗೆ ಬೆಳ್ಳಂಬೆಳಗ್ಗೆ 8:30 ಗಂಟೆಗೆ ಇಲ್ಲಿಗೆ ಬಂದೆವು. ದೇವರ ದರ್ಶನವನ್ನು ಮಾಡಿ ಇನ್ನು ನಮ್ಮ ಮುಂದಿನ ಪಯಣಕ್ಕೆ ಸಜ್ಜಾಗುತ್ತಾ ಇದ್ದೇವೆ.
ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗದ ಮೂರೂ ಯುಗಗಳಿಗೂ ಹೆಚ್ಚು ಪ್ರಾಶಸ್ತ್ಯವನ್ನು ಹೊಂದಿರುವಂತಹ ಈ ದೇವಾಲಯದ ಕುಂಬ್ಳೆ ಬೆಡಿ ವಾರ್ಷಿಕ ಉತ್ಸವ ಬಹಳ ಪ್ರಸಿದ್ಧ. ಇಂತಹ ಒಂದು ಕ್ಷೇತ್ರವನ್ನು ದರ್ಶನ ಮಾಡಿ ನ್ಯಾಷನಲ್ ಹೈವೇಯನ್ನು ಬಿಟ್ಟು ಕುಂಬ್ಳೆ ಬದಿಯಡ್ಕ ಮಾರ್ಗದಲ್ಲಿ 7 ಕಿಲೋಮೀಟರ್ ಮುಂದೆ ಬಂದು ಅಲ್ಲಿಂದ ಎಡದ ಬದಿಗೆ 1.5 ಕಿಲೋಮೀಟರ್ ಬಂದಾಗ ಇನ್ನೊಂದು ಸುಂದರವಾದ ಪಾರ್ಥಸಾರಥಿ ದೇವಾಲಯ mujungavu ನೋಡಿ, ಅಲ್ಲಿಯ ವಿಶೇಷತೆಗಳನ್ನು ನೋಡ ಬನ್ನಿ. ಇಲ್ಲಿ ಕಾವೇರಿಗೆ ಸಮನಾದ ದೊಡ್ಡ ಸರೋವರವಿದ್ದು, ಇಲ್ಲಿ ಮುಚುಕುಂದ ಋಷಿಯು ತಪಸ್ಸು ಮಾಡಿದ ಎಂದು ಪ್ರತೀತಿ.
ಈ ದೇವಾಲಯವನ್ನು ಅವನೇ ಸ್ಥಾಪನೆ ಮಾಡಿದನೆಂದು ಹೇಳಲಾಗುತ್ತದೆ. ತುಲಾ ಸಂಕ್ರಮಣ ದಿನದಂದು ಭಕ್ತರು ದೇವಾಲಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಾರೆ. ಅವರು ಪವಿತ್ರ ಸರೋವರದಲ್ಲಿ ಸ್ನಾನ ಮಾಡಿ ಭಗವಂತನನ್ನು ಪೂಜಿಸುತ್ತಾರೆ. ಸರೋವರದ ನೀರು ಚರ್ಮ ರೋಗಗಳನ್ನು ಗುಣಪಡಿಸುವ ವಿಶಿಷ್ಟ ಶಕ್ತಿಯನ್ನು ಹೊಂದಿದೆ. ಭಕ್ತರು ಪವಿತ್ರ ನೀರಿಗೆ ಒಂದು ಹಿಡಿ ಅಕ್ಕಿ ಮತ್ತು ಹುರುಳಿಕಾಳನ್ನು ಅರ್ಪಿಸಿ ಕೊಳವನ್ನು ಸುತ್ತಿ ಸ್ನಾನ ಮಾಡಿ ನಂತರ ಪೂಜೆಗೆ ದೇವಾಲಯಕ್ಕೆ ಹೋಗುತ್ತಾರೆ. ಶ್ರೀ ಪಾರ್ಥಸಾರಥಿ ಶ್ರೀಕೃಷ್ಣನು ತನ್ನ ಆಸೆಯನ್ನು ಈಡೇರಿಸುತ್ತಾನೆ ಎಂದು ಭಕ್ತರು ಈ ಕ್ಷೇತ್ರದಲ್ಲಿ ನಂಬಿಕೊಂಡಿದ್ದಾರೆ.
ಇದು ಮುಜುಂಗಾವಿನ ಅತ್ಯಂತ ಪ್ರಸಿದ್ಧ ಕೆರೆ. ಇಲ್ಲಿ ಚರ್ಮದಲ್ಲಿ ಏನಾದರೂ ತೊಂದರೆ ಬಂದರೆ, ಅಂದರೆ ವಾರ್ಟ್ ಥರ ಕೆಡು ಅಂತ ಹೇಳ್ತೇವೆ, ಅಂಥದ್ದು ಬಂದರೆ ಈ ನೀರಿಗೆ ಅಂದರೆ ಹುರುಳಿಕಾಳನ್ನು ಹಾಕಿ ಸ್ನಾನ ಮಾಡಿ, ತೀರ್ಥ ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿದರೆ ಆ ಒಂದು ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಗಾಢವಾದ ನಂಬಿಕೆ ಇದೆ. ಈ ಒಂದು ದೊಡ್ಡದಾದ ಸರೋವರದ ಥರ ಇರುವಂತಹ ಕೆರೆ ನೋಡಿ. ಈ ಕೆರೆಗೆ ಕಾವೇರಿ ನೀರಿನ ಸಂಬಂಧವಿದೆ ಎಂದು ಹೇಳುತ್ತಾರೆ. ಇಂತಹ ಒಂದು ಸುಂದರವಾದ ನೋಡಿ ಪರಿಸರ ಅತ್ಯಂತ ಎತ್ತರದಲ್ಲಿದೆ. ಇಂತಹ ಒಂದು ಸುಂದರ ಪರಿಸರದಲ್ಲಿ ಇರುವಂತಹ ಈ ಸುಂದರ ದೇವಸ್ಥಾನ ಪಾರ್ಥಸಾರಥಿ ಕೃಷ್ಣ ದೇವಸ್ಥಾನ. ಹಾಗೆಯೇ ತೀರ್ಥ ಸ್ನಾನ ಮಾಡಲು ಇರುವಂತಹ ಸಹಜ ಸರೋವರ. ಇಲ್ಲಿಗೊಮ್ಮೆ ಬನ್ನಿ.
ನಾವು ಇಲ್ಲಿಗೆ ಬಂದಿದ್ದು ಮೇ 1ನೇ ತಾರೀಕಿನಂದು. ನೋಡಿ, ಇಂತಹ ಬಿರು ಬೇಸಿಗೆಯಲ್ಲಿ ಕೂಡ ಈ ಸರೋವರದಲ್ಲಿ ಇಷ್ಟೊಂದು ನೀರಿದೆ.
ನೋಡಿ, ಅಲ್ಲಿ ನವಿಲು ಇದೆ. ನವಿಲುಗಳು ನಿಮಗೆ ಕಾಣುತ್ತಿರಬಹುದು. ಆಹಾ, ಒಂದು ಪ್ರಕೃತಿಯ ಸುಂದರ ದೃಶ್ಯ. ಇಂತಹ ಸುಂದರವಾದ ಪ್ರದೇಶಗಳು ನಮ್ಮ ಊರಿನಲ್ಲಿ. ಇದು ಕುಂಬ್ಳೆ ಸಮೀಪ ಇರುವಂತಹ mujungavu ದೇವಸ್ಥಾನ. ಕುಂಬ್ಳೆಯಿಂದ 10 ಕಿಲೋಮೀಟರ್ mujungavu ಪಾರ್ಥಸಾರಥಿ ದೇವಾಲಯ.
ಇದು ಒಂದು ಪದವು ಬಯಲು ಪ್ರದೇಶದಲ್ಲಿ ಇದ್ದು ಅದರ ನಡುವಿನಲ್ಲಿ ಇಂತಹ ಸಹಜವಾದ ಸರೋವರ, ಅದರ ಹತ್ತಿರ ಇರುವಂತಹ ದೇವಾಲಯ. ಮುಖ್ಯವಾಗಿ ಚರ್ಮ ರೋಗಗಳಿಗೆ ಇಲ್ಲಿ ಹೇಳಿಕೊಳ್ಳುವ ಹರಕೆ ಪೂರೈಸುತ್ತದೆ ಎಂದು ಈ ಊರಿನವರ ನಂಬಿಕೆ.
ನನಗೆ ಕಾಣುವುದಿಲ್ಲ.
ಇಂತಹ ಒಂದು ಸುಂದರ ಪ್ರದೇಶ ಇರುವಂತಹ ಜಾಗಕ್ಕೆ ನಾವು ಒಂದು ಭೇಟಿ ನೀಡಿದೆವು. ಶ್ರೀಕೃಷ್ಣನ ಆಶೀರ್ವಾದವನ್ನು ತೆಗೆದುಕೊಂಡೆವು. ಹಾಗೆಯೇ ಅಲ್ಲಿ ಸುತ್ತಾಡುತ್ತಿದ್ದಾಗ ನೋಡಿ, ನವಿಲು ಕುಣಿಯುತ್ತಿರುವ ದೃಶ್ಯ ನಿಮಗೆ ಕಾಣಬಹುದು. ನೋಡಿ, ನಾವು ಅದನ್ನು ಕಣ್ಮನ ತುಂಬಿಸಿಕೊಂಡೆವು. ಸುಂದರವಾದ ಪ್ರದೇಶ, ಚಂದವಾದ ಕೆರೆ, ಒಂದು ಶ್ರೀಕೃಷ್ಣನ ಪಾರ್ಥಸಾರಥಿ ದರ್ಶನ. ಆಹಾ, ಇದು Kasaragod ಜಿಲ್ಲೆಯಲ್ಲಿರುವ ಕುಂಬ್ಳೆಯ ಸಮೀಪವಿದೆ. ಕುಂಬ್ಳೆಯಿಂದ 5 ಕಿಲೋಮೀಟರ್ ಪ್ಲಸ್ 1.5 ಕಿಲೋಮೀಟರ್ ಒಳಗಿನ ರಸ್ತೆ. ಪೂರ್ವಕ್ಕೆ ಬಂದು ಮತ್ತೆ ಎಡಕ್ಕೆ ಚಲಿಸಬೇಕು. ಇಲ್ಲಿಗೊಮ್ಮೆ ಭೇಟಿ ಕೊಡಿ. ಪಾರ್ಥಸಾರಥಿ ರೂಪದಲ್ಲಿರುವಂತಹ ಶ್ರೀಕೃಷ್ಣನ ಈ ವಿಶೇಷ ದೇವಾಲಯ. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ, ವಿಷು, ತುಲಾ ಸಂಕ್ರಮಣ ಹೀಗೆ ಹಲವಾರು ಹಬ್ಬಗಳನ್ನು ಆಚರಿಸುತ್ತಿದ್ದು, ಈ ಸುಂದರ ಪುರಾತನ ಮುಚುಕುಂದ ಋಷಿಯ ಪರಂಪರೆ ಇರುವಂತಹ ಈ ಒಂದು ಪವಿತ್ರವಾದ ಸ್ಥಳಕ್ಕೆ ಸಾಧ್ಯವಾದರೆ ಒಮ್ಮೆ ಭೇಟಿ ಕೊಡಿ ಎಂದು ಹೇಳುತ್ತಾ ನಮ್ಮ ನಡೆ ಮುಂದುವರಿಸಿದೆವು. ನಾವು ಹೋಗುತ್ತಾ ಹೋಗುತ್ತಾ ಇನ್ನೊಂದು ಇತಿಹಾಸ ಪ್ರಸಿದ್ಧವಾದ ಸುಂದರವಾದ ಕುಂಬ್ಳೆಯಿಂದ 4 ಕಿಲೋಮೀಟರ್ ದೂರ ಬಲಗಡೆಗೆ ಪುನಃ 1 ಕಿಲೋಮೀಟರ್ ದೂರ ಹೋಗಿ ಅಲ್ಲಿ ಇರುವಂತಹ ಅತ್ಯಂತ ಸುಂದರವಾದ ಸರೋವರ ದೇವಾಲಯ ಎಂದು ಕರೆಯುತ್ತಿರುವಂತಹ ಅನಂತಪುರ, ಅಲ್ಲಿಗೆ ನಾವು ತಲುಪುತ್ತಿದ್ದೇವೆ. ಬನ್ನಿ ನೋಡೋಣ. ಸರೋವರದ ಮಧ್ಯದಲ್ಲಿರುವಂತಹ ಹಿಂದೂ ದೇವಾಲಯ ಅನಂತಪುರ. ಇದು ತಿರುವನಂತಪುರಮಿನ ಅನಂತ ಪದ್ಮನಾಭ ಸ್ವಾಮಿಯ ಮೂಲ ಸ್ಥಾನ ಇದು ಎಂದು ನಂಬಲಾಗಿದೆ. ಇದು ವೈಷ್ಣವ ಸಂಪ್ರದಾಯದ ದೇವಾಲಯವಾಗಿದ್ದು 108 ಅಭಿಮಾನ ಕ್ಷೇತ್ರಗಳಲ್ಲಿ ಇದು ಒಂದೆಂದು ಪರಿಗಣಿಸಲಾಗಿದೆ. ಗರ್ಭಗುಡಿಯನ್ನು ನಿರ್ಮಿಸಲಾಗಿರುವ ಸರೋವರವು ಸುಮಾರು 2 ಎಕರೆಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ದೇವಾಲಯಕ್ಕೆ ಭೇಟಿ ನೀಡುವಾಗ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಆಸಕ್ತಿದಾಯಕ ಸ್ಥಳವೆಂದರೆ ಸರೋವರದ ಬಲ ಮೂಲೆಯಲ್ಲಿರುವ ಗುಹೆ. ಸ್ಥಳೀಯ ದಂತಕಥೆ ಪ್ರಕಾರ ಅನಂತ ಪದ್ಮನಾಭ ದೇವರು ತಿರುವನಂತಪುರಕ್ಕೆ ಹೋಗಲು ಈ ಗುಹೆಯ ಮೂಲಕ ಆರಿಸಿಕೊಂಡರು ಎಂದು ಹೇಳಲಾಗುತ್ತದೆ. ಪುರಾಣ ಕಥೆ ಹೀಗಿದೆ. ಮಹಾನ್ ಬ್ರಾಹ್ಮಣ ಋಷಿ ದಿವಾಕರ ಮುನಿ ವಿಲ್ವಮಂಗಳಂ ತಪಸ್ಸು ಮಾಡಿ ಇಲ್ಲಿ ಪೂಜೆ ಮಾಡುತ್ತಿದ್ದಾಗ ಭಗವಾನ್ ನಾರಾಯಣನು ಬಾಲ್ಯದಲ್ಲಿ ಅವನ ಮುಂದೆ ಕಾಣಿಸಿಕೊಂಡನು. ಆ ಹುಡುಗನ ಮುಖವು ಕಾಂತಿಯಿಂದ ಹೊಳೆಯುತ್ತಿತ್ತು ಮತ್ತು ಇದು ಋಷಿಯನ್ನು ಆವರಿಸಿತು. ಅವನು ಆತಂಕಗೊಂಡು ಅವನು ಯಾರು ಎಂದು ಕೇಳಿದನು. ಆ ಹುಡುಗನಿಗೆ ತಂದೆ ಇಲ್ಲ, ತಾಯಿ ಇಲ್ಲ ಮತ್ತು ಮನೆಯಲ್ಲಿ ಯಾರೂ ಇಲ್ಲ ಎಂದು ಉತ್ತರಿಸಿದ. ವಿಲ್ವಮಂಗಳಂ ಆ ಹುಡುಗನ ಬಗ್ಗೆ ಕರುಣೆ ತೋರಿ ಅವನನ್ನು ಅಲ್ಲಿಯೇ ಇರಲು ಬಿಟ್ಟನು. ಆ ಹುಡುಗನು ಅವಮಾನಕ್ಕೊಳಗಾದಾಗಲೆಲ್ಲ ಆ ಸ್ಥಳವನ್ನು ಬಿಟ್ಟು ಹೋಗಬೇಕೆಂಬ ಷರತ್ತನ್ನು ಮಂಡಿಸಿದನು. ಅವನು ಸ್ವಲ್ಪ ಸಮಯದವರೆಗೆ ಋಷಿಯ ಸೇವೆ ಮಾಡಿದನು. ಆದರೆ ಶೀಘ್ರದಲ್ಲಿ ಅವನ ಬಾಲ್ಯದ ಕುಚೇಷ್ಟಗಳು ಋಷಿಗೆ ಅಸಹನೀಯವಾದವು ಮತ್ತು ಅವನು ಹಿಂಸಾತ್ಮಕವಾಗಿ ಪ್ರತಿಕ್ರಿಯಿಸಿದನು. ಅವಮಾನಿತನಾದಂತಹ ಹುಡುಗ ವಿಲ್ವಮಂಗಳಂ ತನ್ನನ್ನು ನೋಡಲು ಬಯಸಿದರೆ ಅನಂತನ ಕಂಡ ಸರ್ಪದೇವರು ಅನಂತನ ಅರಣ್ಯಕ್ಕೆ ಹೋಗಬೇಕಾಗುತ್ತದೆ ಎಂದು ಘೋಷಿಸಿದ ನಂತರ ಅಲ್ಲಿಂದ ಕಣ್ಮರೆಯಾದನು. ಮಂಗಳಂ ಶೀಘ್ರದಲ್ಲಿ ಆ ಹುಡುಗ ಭಗವಂತನೇ ಆಗಿರಬೇಕೆಂದು ಅರಿತುಕೊಂಡು ಪಶ್ಚಾತ್ತಾಪ ಪಟ್ಟನು. ಹುಡುಗ ಕಣ್ಮರೆಯಾದ ಸ್ಥಳದಲ್ಲಿ ಒಂದು ಗುಹೆಯನ್ನು ಕಂಡು ಅದರಲ್ಲಿ ಹುಡುಕುತ್ತಾ ಗುಹೆಯೊಳಗೆ ಹೋದನು. ಅವನು ಸಮುದ್ರವನ್ನು ತಲುಪಿ ದಕ್ಷಿಣದ ಕಡೆಗೆ ಮುಂದುವರೆದನು ಮತ್ತು ಕೊನೆಗೆ ಸಮುದ್ರದ ಬಳಿ ಇರುವ ಅರಣ್ಯ ಪ್ರದೇಶವನ್ನು ತಲುಪಿದನು. ಅದುವೇ ತಿರುವನಂತಪುರಂ ಎಂದು. ಅಲ್ಲಿ ಅನಂತ ಪದ್ಮನಾಭ ಸ್ವಾಮಿ ಇರುವುದಾಗಿಯೂ ಅಲ್ಲಿ ಸರ್ಪನ ಮೇಲೆ ಮಲಗಿರುವಂತಹ ಅನಂತ ಶಯನನ ದರ್ಶನವು ಈ ಋಷಿಗೆ ಆಯಿತು ಎಂದು ದಂತಕಥೆ ಇದೆ. ಅದು ಅಲ್ಲದೆ ಆ ಸ್ಥಳದಲ್ಲಿ ಸರೋವರದಲ್ಲಿ ಒಂದು ಬಬಿಯಾ ಎಂಬ ದೇವರ ಮೊಸಳೆ ಇದ್ದು ಅದು ಮೃತಪಟ್ಟಿದ್ದು ಈಗ ಇನ್ನೊಂದು ಮೊಸಳೆ ಕಾಣಿಸಿಕೊಂಡಿದೆ. ಇದು ಬರೇ ಪ್ರಸಾದದ ಆಹಾರವನ್ನು ಮಾತ್ರವೇ ಸೇವಿಸಿ ಸಸ್ಯಾಹಾರಿಯಾಗಿದ್ದು ಯಾವುದೇ ಬೇಟೆಯಾಡುವ ಕೆಲಸವನ್ನು ಮಾಡುತ್ತಿಲ್ಲ. ಇದೊಂದು ಪವಾಡವೆಂದೇ ನಂಬಲಾಗಿದೆ. ಈ ಸರೋವರದಲ್ಲಿಯೂ ಆ ಮೊಸಳೆ ಒಮ್ಮೊಮ್ಮೆ ಇರುತ್ತದೆ. ಹಾಗಾಗಿ ಅದನ್ನು ನೋಡಲು ಅಲ್ಲಿಗೆ ಹೋದೆವು ನಾವು. ಈ ದೇವಾಲಯಗಳೇ ಹಾಗೆ, ದೇವಾಲಯ ಆಗುವುದೇ ಹಾಗೆಯೋ ಎಂದು ಒಮ್ಮೊಮ್ಮೆ ನನಗೆ ಅನಿಸುತ್ತಿದೆ. ಸುಂದರ ಪರಿಸರ, ಅಲ್ಲಿಯ ಒಂದು ದೈವಿಕ ಶಕ್ತಿ ನಮಗೆ ನಮ್ಮ ಒಂದು ಮನಸ್ಸನ್ನು ಸಂತೋಷಪಡಿಸುವಂತಿರುತ್ತದೆ. ಈ ಬೇರು ಬೇಸಿಗೆಯಲ್ಲಿಯೂ ನೋಡಿ ಇರುವಂತಹ ನೀರು, ಈಗ ದೇವಾಲಯದ ಪಕ್ಕದಲ್ಲಿ ಇರುವಂತಹ ಗರ್ಭಗೃಹ ಇರುವಂತಹ ಜಾಗದಲ್ಲಿ ರಿಪೇರ್ ಕೆಲಸ ಆಗುತ್ತಿದ್ದು ಅಲ್ಲಿ ಈಗ ನೀರನ್ನು ಖಾಲಿ ಮಾಡಿದ್ದಾರೆ. ಅಲ್ಲಿ ಸದಾಕಾಲ ನೀರಿನಿಂದ ತುಂಬಿರುವಂತಹ ಅತ್ಯಂತ ಸುಂದರವಾದ ಸರೋವರ ಇರುತ್ತದೆ. ಈ ಸರ್ತಿ ನಮಗೆ ಆ ಸರೋವರ ನೋಡಲು ಸಿಗಲಿಲ್ಲ. ಈ ದೇವಾಲಯದ ಮೂರ್ತಿಯು ಕಡು ಶರ್ಕರ ಪಾಕ ಮೂರ್ತಿಯಾಗಿದ್ದು ವಿಶೇಷ ಕೃಷ್ಣನ ಮೂರ್ತಿ. ಅದು ಕೂಡ ನೋಡಲು ಸಿಗಲಿಲ್ಲ, ಯಾಕೆಂದರೆ ಜೀರ್ಣಾಭಿವೃದ್ಧಿಯ ಪ್ರಯುಕ್ತ ಬೇಗ ಪೂಜೆ ಮುಗಿದಿತ್ತು. ಅಲ್ಲಿಂದ 12 ಕಿಲೋಮೀಟರ್ ಪ್ರಯಾಣ ಮಾಡಿ ನಾವು ಇತಿಹಾಸ ಪ್ರಸಿದ್ಧ ಅತ್ಯಂತ ನಂಬಿಕೆಯುತವಾದಂತಹ ಶ್ರೀ ಮಧೂರು ಮಹಾಗಣಪತಿ ದೇವಾಲಯದ ಪಕ್ಕಕ್ಕೆ ಬರುತ್ತಿದ್ದೇವೆ. ನೋಡಿ, ನಿಮಗೆ ಕಾಣಿಸುತ್ತಿರಬಹುದು. ಇತ್ತೀಚೆಗಷ್ಟೇ ಜೀರ್ಣೋದ್ಧಾರಗೊಂಡು ಬಹಳ ಸಂಭ್ರಮದಿಂದ ಪುನರ್ ಪ್ರತಿಷ್ಠೆ ಕಾರ್ಯಕ್ರಮ ನಡೆದಿರುವಂತಹ ಮಧೂರು ಶ್ರೀ ಮಹಾಗಣಪತಿ ದೇವಾಲಯ. ಇದು ಶಿವನ ದೇವಾಲಯ, ಮದನಂತೇಶ್ವರ ದೇವಾಲಯವಾಗಿದ್ದು ಅಲ್ಲಿ ಗರ್ಭಗೃಹದ ದಕ್ಷಿಣ ಭಾಗದಲ್ಲಿ ಗಣಪತಿಯ ಸ್ವಯಂಭೂ ಉದಯವಾಗಿ ಅಲ್ಲಿ ಕಾಲಕ್ರಮೇಣ ಗಣಪತಿಯ ಪ್ರಾಬಲ್ಯ ಹೆಚ್ಚಾಗಿ ಎಲ್ಲರೂ ಈಗ ಮಹಾಗಣಪತಿಗಾಗಿ ಮಧೂರಿಗೆ ಬರುತ್ತಾರೆ. ಅಲ್ಲಿ ಸಂಕಲ್ಪಿಸಿಕೊಂಡ ಯಾವುದೇ ಕಾರ್ಯ ಅಪಜಯ ಆಗುವುದು ಎಂಬ ಸಂಭವವೇ ಇಲ್ಲ ಎಂದು ಎಲ್ಲರ ನಂಬಿಕೆ.
ಅಲ್ಲ ಇತ್ತು, ಇದಿಷ್ಟು ಸೇರಿಸಿದ್ದು ನೋಡಿ.
ಮಧುವಾಹಿನಿ ನದಿಯ ಪಕ್ಕದಲ್ಲಿರುವಂತಹ ಈ ಶಿವ ಮತ್ತು ಗಣಪತಿ ದೇವಾಲಯ ಆರಂಭದಲ್ಲಿ ಗಣಪತಿಯ ಚಿತ್ರವನ್ನು ಗರ್ಭಗೃಹದ ದಕ್ಷಿಣ ಗೋಡೆಯ ಮೇಲೆ ಆಟವಾಡುತ್ತಿದ್ದಾಗ ಒಬ್ಬ ಹುಡುಗ ಚಿತ್ರಿಸಿದ. ದಿನೇ ದಿನೇ ಅದು ದೊಡ್ಡವಾಗಿ ಮತ್ತು ದಪ್ಪವಾಯಿತು. ಆದ್ದರಿಂದ ಹುಡುಗ ಗಣಪತಿಯನ್ನು ಬೊಡ್ಡಜ್ಜ ಅಥವಾ ಬೊಡ್ಡ ಗಣೇಶ ಎಂದು ಕರೆದನು. ತುಳುನಾಡು ಮತ್ತು ಕೇರಳದ ಮೇಲೆ ಆಕ್ರಮಣ ಮಾಡಿದಂತಹ ಟಿಪ್ಪು ಸುಲ್ತಾನನು ಇಲ್ಲಿ ಕೆಡವಲು ಸಾಧ್ಯವಾಗದೆ ಕನಸಿನಲ್ಲಿ ದೊಡ್ಡ ಆನೆಯಿಂದ ಭಯಪಟ್ಟನು. ಹಾಗಾಗಿ ಅವನಿಗೆ ಇದನ್ನು ಕೆಡವಲು ಸಾಧ್ಯವಾಗಲಿಲ್ಲ ಎಂದು ದಂತಕಥೆ ಇದೆ. ಆದರೂ ಒಂದು ದಾಳಿ ಮಾಡಿದ್ದೇನೆ ಎಂಬ ಕುರುಹಿಗಾಗಿ ಅಲ್ಲಿಯ ಮಾಡಿನಲ್ಲಿ ಒಂದು ಕತ್ತಿಯ ಗುರುತನ್ನು ಮಾಡಿ ಹೋಗಿದ್ದಾನೆ. ಇದನ್ನು ಅಲ್ಲಿ ಹೋದಾಗ ನಮಗೆ ನೋಡಲು ಸಿಗುತ್ತದೆ. ಇತ್ತೀಚೆಗಷ್ಟೇ ಸುಂದರವಾಗಿ ನಿರ್ಮಿಸಿದಂತಹ ಗಜಪೃಷ್ಠಾಕೃತಿಯ ಗೋಪುರ, ಬಹಳ ಸುಂದರವಾದ ಅಪರೂಪದ ವಾಸ್ತುಶೈಲಿಯನ್ನು ಹೊಂದಿರುವಂತಹ ಈ ಮದನಂತೇಶ್ವರ ಮಹಾಗಣಪತಿ ಸಿದ್ಧಿವಿನಾಯಕ ದೇವಾಲಯ ಬಹಳ ಪ್ರಸಿದ್ಧಿ. ಸಾಧಾರಣ Kasaragod ಜಿಲ್ಲೆಯಲ್ಲಿ ಯಾವುದೇ ಶುಭ ಕಾರ್ಯವಾಗಲಿ, ಯಾವುದೇ ಒಂದು ಒಳ್ಳೆಯ ವಿಷಯ ಸಂಕಲ್ಪ ಮಾಡುವಾಗ ಮಧೂರು ಮಹಾಗಣಪತಿಯನ್ನು ನೆನೆಯುವುದು ವಾಡಿಕೆ. ಹಾಗೆಯೇ ಮದುವೆ ಮುಂಜಿಯಂತಹ ಶುಭ ಕಾರ್ಯಗಳು ನಡೆದ ನಂತರ ಇಲ್ಲಿ ಬಂದು ಬಲಿವಾಡು ಕೊಟ್ಟು ಊಟ ಮಾಡಿ ಹೋಗುವಂತಹದ್ದು ಬಹಳ ಸಂಪ್ರದಾಯವಿದೆ. ಈ ಮದನಂತೇಶ್ವರ ಮಹಾಗಣಪತಿ ದೇವಾಲಯ ಇತಿಹಾಸ ಪ್ರಸಿದ್ಧ, ಬಹಳ ಶಕ್ತಿದಾಯಕ ದೇವಾಲಯ. ಇಲ್ಲಿ ಬೆಳಗಿನ ಹೊತ್ತಲ್ಲಿ ಮಾಡುವಂತಹ ಉದಯಾಸ್ತಮಾನ ಪೂಜೆ ಬಹಳ ಪ್ರಸಿದ್ಧವಾದ ಸೇವೆ. ಇಲ್ಲಿ ವಿನಾಯಕನಿಗೆ, ಗಣಪತಿಗೆ ಉದಯಾಸ್ತಮಾನ ಪೂಜೆ ಸೇವೆಯನ್ನು ಹೇಳಿಕೊಂಡರೆ ಯಾವುದೇ ಹರಕೆಗಳು ಫಲಿಸುತ್ತದೆ ಎಂದು ಗಾಢವಾದ ನಂಬಿಕೆ ಇದೆ. ಇಲ್ಲಿಯ ಅಪ್ಪ ಪ್ರಸಾದ ಬಹಳ ಪ್ರಸಿದ್ಧಿ, ಬಹಳ ರುಚಿಕರವೂ ಹೌದು. ಟಿಪ್ಪು ಸುಲ್ತಾನನು ಕತ್ತಿಯಲ್ಲಿ ಮಾಡಿದಂತಹ ಗಾಯದ ಗುರುತು ಮಾಡಿನಲ್ಲಿ ಈಗಲೂ ಕೂಡ ಉಳಿಸಿಕೊಂಡಿದ್ದಾರೆ. ಇಲ್ಲಿ ಆನೆಯಿಂದ ತುಳಿದು ಹಾಕಿದಂತೆ ಅವನಿಗೆ ಕನಸು ಕಟ್ಟಿದೆ ಎಂದು ದಂತಕಥೆ ಹೇಳುತ್ತದೆ. ವಿಶೇಷ ಪೂಜೆಗಳಲ್ಲಿ ಸಹಸ್ರಪ್ಪ ಎಂಬ ಒಂದು ವಿಶೇಷ 1000 ಅಪ್ಪಗಳನ್ನು ಸಮರ್ಪಣೆ ಮಾಡುವಂತಹ ಒಂದು ಸೇವೆ ಇದೆ. ಇದನ್ನು ಮತ್ತೆ ಪೂಜೆ ಆದ ನಂತರ ಭಕ್ತರು ಮನೆಗೆ ತೆಗೆದುಕೊಂಡು ಹೋಗಲು ಈ 1000 ಅಪ್ಪಗಳನ್ನು ಕೊಡುತ್ತಾರೆ. ಇದು ಒಂದು ವಿಶೇಷ ಪೂಜೆ. ಇನ್ನೊಂದು ಅತ್ಯಂತ ವಿಶೇಷ ಅಪರೂಪದಲ್ಲಿ ಅಪರೂಪ ಅಂದರೆ ಮೂಡಪ್ಪ ಸೇವೆ. ಅದು ಇತ್ತೀಚೆಗಷ್ಟೇ ಜಾರಿಗಿದೆ, ನಿಮಗೆ ಯೂಟ್ಯೂಬಿನಲ್ಲಿ ನೋಡಲು ಸಿಗಬಹುದು. ಮೂಡಪ್ಪ ಸೇವೆ ಅಂದರೆ ಗಣಪತಿಯ ದೊಡ್ಡ ಮೂರ್ತಿಯನ್ನು ಅಪ್ಪದಿಂದ ಮುಚ್ಚಿ ಇಡುತ್ತಾರೆ. ಮರುದಿನ ಅದನ್ನು ತೆಗೆದು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಡಲಾಗುತ್ತದೆ. ಇಂತಹ ಒಂದು ಅತ್ಯಂತ ಅಪರೂಪದ ಕಾರಣಿಕ ಕ್ಷೇತ್ರವಾದ ಮಧೂರು ಮಹಾಗಣಪತಿಯ ಒಂದು ದರ್ಶನ ನಮಗಂತೂ ಬಹಳ ಸಂತೋಷವಾಯಿತು. ಸಾಧ್ಯವಾದರೆ ನೀವು ಒಮ್ಮೆ ಈ ಮಧೂರು ಮಹಾಗಣಪತಿಯನ್ನು ದರ್ಶನ ಮಾಡಿ ಬನ್ನಿ. ಅಲ್ಲಿ ಹೋಗಿ ಗಣಪತಿಯನ್ನು ಮನಸೋಕ್ತ ಪ್ರಾರ್ಥನೆ ಮಾಡಿ ಭಜಿಸಿ ಪೂಜಿಸಿ ಬಂದರೆ ನಿಮಗೆ ಸಿಗುವಂತಹ ಒಂದು ಖುಷಿ ನೆಮ್ಮದಿ ಅದು ಬೇರೆಯೇ ಸ್ತರದ್ದು. ನನಗಂತೂ ಮಧೂರು ಮಹಾಗಣಪತಿ ಎಂದರೆ ನನ್ನ ಆರಾಧ್ಯ ದೈವ. ನಾವು ಎಲ್ಲರೂ ಕೂಡ ಅಲ್ಲಿ ಯಾವುದೆಲ್ಲ ಸೇವೆಗಳನ್ನು ಮಾಡಲಾಗುತ್ತದೋ ಅಂತಹ ಸೇವೆಗಳನ್ನು ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಪಡೆದು ಮುಂದೆ ನಮ್ಮ ಪ್ರಯಾಣ ಮುಂದುವರಿಯಿತು. ಅಲ್ಲಿಂದ ಮುಂದೆ ಸಾಧಾರಣ ಪೂರ್ವದ ಕಡೆಗೆ 16 ಕಿಲೋಮೀಟರ್ ಮುಂದೆ ಬಂದರೆ ಇನ್ನೊಂದು ಅತ್ಯಂತ ಶಕ್ತಿದಾಯಕವಾದ ದೇವಿ ಕ್ಷೇತ್ರ ಮಲ್ಲ ದುರ್ಗಾ ಪರಮೇಶ್ವರಿ ಅನ್ನಪೂರ್ಣೇಶ್ವರಿಯಾಗಿ ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿ ಸಂಪೂರ್ಣ ಶ್ರೀಚಕ್ರದ ಪೂಜೆ ನಡೆಯುತ್ತಿದ್ದು, ಈ ಒಂದು ಅಪರೂಪದ ಅತ್ಯಂತ ಸಾಂಪ್ರದಾಯಿಕವಾದಂತಹ ಮಲ್ಲ ದೇವಾಲಯ ಇದು. ಈ ಊರಿನ ಎಲ್ಲರ ಆರಾಧ್ಯ ದೈವ. ಈ ಮಲ್ಲ ಎಂದರೆ ದೊಡ್ಡದು ಎಂದೇ ಅರ್ಥ. ತಾಯಿಯಾಗಿ ಊರನ್ನು ಸಂರಕ್ಷಿಸುವಂತಹ ಈ ದುರ್ಗಾ ಪರಮೇಶ್ವರಿಯ ದೇವಾಲಯಕ್ಕೆ ನಾವು ಭೇಟಿ ನೀಡಿದೆವು. ಕೇರಳದ Kasaragod ಜಿಲ್ಲೆಯ ಬೋವಿಕಾನಂ ಬಳಿ ಇರುವಂತಹ ಮುಳಿಯಾರು ಗ್ರಾಮದಲ್ಲಿರುವಂತಹ ಈ ಮಲ್ಲಂ ದುರ್ಗಾ ಪರಮೇಶ್ವರಿ ದೇವಾಲಯವು ಶತಮಾನಗಳಷ್ಟು ಹಳೆಯದು. ಈ ದೇವಸ್ಥಾನದ ಪ್ರಧಾನ ದೇವತೆ ದುರ್ಗಾ ಪರಮೇಶ್ವರಿ. ಮುಖ್ಯವಾಗಿ ಮಹಿಳೆಯರಿಗೆ ಸರ್ವ ವರಪ್ರದಾಯಿನಿಯಾಗಿ ಇರುವಂತಹ ಈ ಮಲ್ಲ ದುರ್ಗಾ ಪರಮೇಶ್ವರಿಯು ಬೆಳಗ್ಗಿನ ಹೊತ್ತಲ್ಲಿಯೂ ಶಾಂತದುರ್ಗೆಯಾಗಿಯೂ, ಮಧ್ಯಾಹ್ನ ಸ್ವಯಂವರ ಪಾರ್ವತಿಯಾಗಿಯೂ, ರಾತ್ರಿಯಲ್ಲಿ ವನದುರ್ಗೆಯಾಗಿಯೂ ಪೂಜೆ ಮಾಡಲಾಗುತ್ತದೆ. ನಿತ್ಯಾನ್ನದಾನ ಇಲ್ಲಿಯ ವಿಶೇಷ. ಇಲ್ಲಿಗೆ ಸಾವಿರಾರು ಭಕ್ತರು ಬಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗುವುದು ಇಲ್ಲಿಯ ವಾಡಿಕೆ. ಹಾಗೆಯೇ ನಮ್ಮ ಈ ಒಂದು ಧಾರ್ಮಿಕ ಪ್ರವಾಸದ ಒಂದು ಅನುಭವ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದೇ ಪ್ರವಾಸದ ಎರಡನೆಯ ಭಾಗ ಶೀಘ್ರದಲ್ಲೇ ನಿರೀಕ್ಷಿಸಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.